ಇವತ್ತೊಂದು basale pundi ಮಾಡುವ ಅಂತ. ಬಸಳೆ ಸೊಪ್ಪು ಉಂಟಲ್ಲ, ತುಂಬಾ ಉಂಟು, ಹಾಗೆ ಒಂದು basale pundi ಮಾಡುವ ಅಂತ. ಬೆಲ್ತಿಗೆ ಬೇಕು, ಇದರಲ್ಲಿ ಒಂದು ಗ್ಲಾಸ್ ಉಂಟು. ಇದೊಂದು 4 ಗಂಟೆ ನೆನೆ ಇಟ್ಟರೆ ಆಯಿತು. ನೀರು ತೆಗೆದು ತಂದದೀಗ ಸ್ವಲ್ಪ ಕುಚಲಕ್ಕಿ ಅನ್ನ ಕೂಡ ಹಾಕಬೇಕು, ಇಲ್ಲದ್ರೆ ಬೆಲ್ತಿಗೆ ಹಾಕಿ ಅಲ್ಲ ಅದು ಗಟ್ಟಿ ಆಗ್ತದೆ ಪುಂಡಿ. ಅದಕ್ಕೆ ಬಗ್ಗೆ ಸ್ವಲ್ಪ ಕುಚಲಕ್ಕಿ ಅನ್ನ ತಗೊಂಡದ್ದು, ಒಂದಿಷ್ಟು ಸಾಕು ಒಂದು ಗ್ಲಾಸಿಗೆ. ಸ್ವಲ್ಪ ಉಪ್ಪು ಈಗಲೇ ಹಾಕುವ. ಇಲ್ಲಿ 6 ಒಣಮೆಣಸು ಉಂಟು, 6 ಸಾಕು, ಇಲ್ಲ ಜಾಸ್ತಿ ಖಾರ ಆಗ್ತದೆ ನೋಡಿ. ಒಂದು 2 ಚಮಚ ಕೊತ್ತಂಬರಿ ಬೀಜ, ಮತ್ತು 1 ಚಮಚ ಜೀರಿಗೆ, ಸ್ವಲ್ಪ ಮೆಂತ್ಯ, ಜಾಸ್ತಿ ಬೇಡ, ಒಂದು 6-7 ಬೀಜ ತಗೊಂಡಿದ್ದೇನೆ. ಜಾಸ್ತಿ ಹಾಕಿದರೆ ಕಹಿ ಆಗ್ತದೆ. ಅದಕ್ಕೆ ನಾನು ಇಷ್ಟನ್ನು ಎಣ್ಣೆ ಹಾಕದೆ ಫ್ರೈ ಮಾಡಿ ತಂದದ್ದು ನೋಡಿ. ಸಾಸಿವೆ 1 ಚಮಚ ಸಾಕು, ಹಸಿ ಇದು, ಫ್ರೈ ಮಾಡಲಿಲ್ಲ. ಅರ್ಧ ಈರುಳ್ಳಿ, ಒಂದು 5 ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಅರಶಿನ ನೋಡಿ, ಒಂದು 1/4 ಚಮಚ ಸಾಕು. ನೋಡಿ, ತೆಂಗಿನ ತುರಿ 1 ಕಪ್ ಆಗುವಷ್ಟು, ಅಂದರೆ ಇಷ್ಟು ತಗೊಂಡಿದ್ದೇನೆ ನೋಡಿ. ಇದನ್ನು ಎರಡನ್ನು ಬೇರೆ ಬೇರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಎರಡನ್ನು ಕೂಡ ಸಪ್ರೇಟಾಗಿ ಗ್ರೈಂಡ್ ಮಾಡಿದೆ ನೋಡಿ. ಇದು ಮಸಾಲೆ ಮಾಡಲಿಕ್ಕೆ, ಇದು ಪುಂಡಿ ಮಾಡಲಿಕ್ಕೆ ಉಂಟು, ಅದಕ್ಕೆ ದೊಡ್ಡ ಪಾತ್ರೆಯಲ್ಲಿ ಹಾಕಿದ್ದು, ಸ್ವಲ್ಪ ಗಟ್ಟಿ ಮಾಡಲಿಕ್ಕೆ ಉಂಟು ಹಿಟ್ಟನ್ನು. ಹಿಟ್ಟು ತೆಳು ಉಂಟು ನೋಡಿ, ಸ್ವಲ್ಪ ಗಟ್ಟಿ ಆಗಬೇಕು, ಪುಂಡಿ ಅದಕ್ಕೆ ಬರಬೇಕು, ಅಂದರೆ ಕಡುಬು ಮಾಡ್ತೇವಲ್ಲ ಅದಕ್ಕೆ ಬರಬೇಕು, ಅದು ಬೇಗ ಗಟ್ಟಿ ಆಗ್ತದೆ. ಗಟ್ಟಿ ಆಯ್ತು ನೋಡಿ, ಇಷ್ಟು ಗಟ್ಟಿ ಸಾಕು. ದೊಡ್ಡ ದೊಡ್ಡ ಸೊಪ್ಪು ಉಂಟು ನೋಡಿ, ಒಂದು ತೆಗೆದು ತೋರಿಸ್ತೇನೆ ನಿಮಗೆ ನೋಡಿ, ಎಷ್ಟು ದೊಡ್ಡ ಸೊಪ್ಪು ಉಂಟು. ಎಲ್ಲ ದೊಡ್ಡ ದೊಡ್ಡ ಸೊಪ್ಪೇ ಇರುವುದು. ಬಸ ತೆಗೆಯುವಾಗಲೇ ಈಗ ನೋಡಿಕೊಂಡು ಬಸ ತೆಗಿಬೇಕು, ಅಂದರೆ ಎಂಥದ್ದು ಇರ್ತದೆ ಅಲ್ಲಿ, ಹುಳವ ಎಂಥದ್ದು ಜೇಡರ ಬಲೆ ಎಲ್ಲ ಇರ್ತದೆ, ನೋಡಿಕೊಂಡು ತೆಗೆಯುದು ನೋಡಿ. ಬಸಳೆ ಎಲೆ ಮಾತಂತ ದಂಟು ತರಲಿಲ್ಲ, ಯಾಕೆಂದ್ರೆ ಬಸಳೆ ಎಲೆನೇ ಉಂಟಲ್ಲ ತುಂಬ, ಅದು ಸಾಕಾಗ್ತದೆ. ಚಂದ ನೋಡಿ ತಂದ. ಈಗ ಇದನ್ನು ತುಂಡು ಮಾಡುವ, ದೊಡ್ಡ ದೊಡ್ಡ ಎಲೆ ಅಲ್ಲ, ಸ್ವಲ್ಪ ಸಾಕಾಗ್ತದೆ ಪದಾರ್ಥಕ್ಕೆ. ಇದರಲ್ಲಿ ಬೇಗ ದಂಟನ್ನು ಬಸಳೆದು ಕೂಡ ಹಾಕುವ, ದಂಟನ್ನು ನಾನು ತರಲಿಲ್ಲ, ಎಲೆದು ದಂಟು ಮಾತ್ರ. ನಾನು ಚಿಕ್ಕ ಚಿಕ್ಕ ತುಂಡು ಮಾಡಬೇಕು, ದೊಡ್ಡ ದೊಡ್ಡ ಎಲೆ ಅಲ್ಲ. ಹೀಗೆ ತುಂಡು ಮಾಡಿದರೆ ಆಯಿತು. ಚಿಕ್ಕ ಚಿಕ್ಕ ಎಲೆ ಆದರೆ ತುಂಡು ಮಾಡಿದ್ರು ಎಂತ ಆಗುದಿಲ್ಲ, ದೊಡ್ಡ ಎಲೆ ಅಲ್ಲ, ಹೀಗೆ ತುಂಡು ಮಾಡಬೇಕು. ಈ ತುಂಡು ಮಾಡಿ ಮತ್ತೆ ಚಂದ ಮಾಡಿ ತೊಳೆದು ಮತ್ತೆ ಪದಾರ್ಥ ಮಾಡುದು. ಸ್ವಲ್ಪ ಚಂದ ಮಾಡಿ ತೊಳೆದು ಸ್ವಲ್ಪ ನೀರು ಹಾಕಿದ್ದೇನೆ, ಸ್ವಲ್ಪ ನೀರು ಹಾಕಿದ್ದೇನೆ, ಅರ್ಧ ಈರುಳ್ಳಿ ಉಂಟು, 2 ಟೊಮೆಟೊ ಹಾಕಿದ್ದೇನೆ ಇದಕ್ಕೆ. ಯಾಕೆಂದ್ರೆ ಹುಣಸೆ ಹುಳಿ ಎಲ್ಲ ಹಾಕ್ಲಿಕ್ಕೆ ಇಲ್ಲ, ಜಾಸ್ತಿ ಹುಳಿ ಆಗ್ತದೆ ಹುಣಸೆ ಹುಳಿ ಹಾಕಿದ್ರೆ. ಮುಚ್ಚಿಡುವ, ಬೇಯಲಿ ಸ್ವಲ್ಪ ಹೊತ್ತು. ಈಗ ಪುಂಡಿ ಮಾಡುವ ನಾವು. ಹಿಟ್ಟನ್ನು ಚಂದ ಮಾಡಿ ನಾದಿಕೊಳ್ಬೇಕು. ಈಗ ನಾದಿಕೊಂಡಿದ್ದೇನೆ, ಚಿಕ್ಕ ಚಿಕ್ಕ ಈಗ ಉಂಡೆ ಮಾಡುವ, ಅಂದರೆ ಚಿಕ್ಕ ಚಿಕ್ಕ ಪುಂಡಿ ಮಾಡುವ. ಇಷ್ಟು ದೊಡ್ಡ ಸಾಕು ನೋಡಿ.
ಇದು ಮಂಗಳೂರಿನ ಹಳೆಯ ಕಾಲದ ರೆಸಿಪಿ ಇದು. ಹಳೆಯ ಕಾಲದ ನಮ್ಮ ಕೂಡ ಇದೇ ರೀತಿ ಮಾಡ್ತಿದ್ರು ಪುಂಡಿ. ಇಲ್ಲಿ ಬಸಳೆ ಬೇಯಲಿಕ್ಕೆ ಇಟ್ಟು ಒಂದು 10 ನಿಮಿಷ ಆಯಿತು. ಈಗ ರುಚಿ ಬೇಕಾದಷ್ಟು ಉಪ್ಪು ಕೂಡ ಹಾಕುವ. ಎಷ್ಟಿತ್ತು ನೋಡಿ ಸೊಪ್ಪು, ಈಗ ಕಡಿಮೆ ಆಯಿತು. ಬೆಂದ ಮೇಲೆ ಕಡಿಮೆ ಆಗ್ತದೆ, ಜಾಸ್ತಿ ಕಾಣೋದು ಮಾತ್ರ. ಈಗ ಬಸಳೆ ಪುಂಡಿಯನ್ನು ಇದಕ್ಕೆ ಹಾಕುವ. ಸ್ವಲ್ಪ ಹೀಗೆ ಮಾಡುವ ಪುಂಡಿಯನ್ನು, ಅಲ್ಲೇ ಬೇಯಲಿ. ಬಸಳೆ ಸೊಪ್ಪೆಲ್ಲ ಬೆಂದಿದೆ, ಈಗ ಪುಂಡಿ ಬೇಯಲಿಕ್ಕೆ ಇರುದು. ಇನ್ನು 5 ನಿಮಿಷ ಸಾಕು ಬೇಯಲಿಕ್ಕೆ, ಬೇಗ ಬೇಯ್ತದೆ ಪುಂಡಿ. ನೋಡಿ ಪುಂಡಿಗೆ ಸರಿಯಾಗಿ ಬೆಂದಿದೆ ನೋಡಿ, ಈ ರೀತಿ ಉಂಟು ಪುಂಡಿ. ಪುಂಡಿ ಹಾಕಿದ ತಕ್ಷಣ ಮಿಕ್ಸಿ ಮಾಡಿದರೆ ಎಲ್ಲ ಹುಡಿ ಹುಡಿ ಆಗ್ತದೆ ಪುಂಡಿ, ಇನ್ನೆಂತ ಆಗುದಿಲ್ಲ. ಈಗ ಗ್ರೈಂಡ್ ಮಾಡಿದ ಮಸಾಲೆ ಹಾಕುವ, ಸ್ವಲ್ಪ ನೀರು ಕೂಡ ಹಾಕುವ. ನೋಡಿ ಸೊಪ್ಪು ಸೊಪ್ಪು ನೋಡಿ, ಸೊಪ್ಪು ಜಾಸ್ತಿ ಇತ್ತಲ್ಲ ಹಾಗೆ ಸೊಪ್ಪು ಸೊಪ್ಪು ಕಾಣ್ತದೆ ನಿಮಗೆ. ಇದಾದ್ರೆ ದಂಟು ಇದ್ರೆ ದಂಟು ದಂಟು ಕಾಣ್ತದೆ, ದಂಟು ಸ್ವಲ್ಪ ಒಂದು ಕೂಡ ಹಾಕಲಿಲ್ಲ. ಈಗ ಚಂದ ಮಾಡಿ ಕುದಿ ಬರಬೇಕಿದು, ಮಸಾಲೆ ಎಲ್ಲ ಬೇಯಬೇಕು. ಮತ್ತೆ ಜಾಸ್ತಿ ಬೆಂಕಿ ಹಾಕಬಾರ್ದು, ಜಾಸ್ತಿ ಬೆಂಕಿ ಹಾಕಿದ್ರೆ ಕಪ್ಪು ಆಗ್ತದೆ ಕೆಳಗೆ, ದಪ್ಪ ಉಂಟಲ್ಲ ಹಾಗೆ. ನೋಡಿ ಬಸಳೆ ಪುಂಡಿ ರೆಡಿ ಆಯಿತು. ಮಂಗಳೂರಿನಲ್ಲಿ ಹೆಚ್ಚಾಗಿ ಮಾಡುವ ಬಸಳೆ ಪುಂಡಿ ಇದು. ಮತ್ತೆ ಬಸಳೆ ಉಂಟಲ್ಲ, ಎರಡು ರೀತಿ ಇರ್ತದೆ, ಕೋಳಿ ಬಸಳೆ ಮತ್ತು ಎಮ್ಮೆ ಬಸಳೆ ಅಂತ ಹೇಳಿ. ನಮ್ಮದು ಕೋಳಿ ಬಸಳೆ. ಕೋಳಿ ಬಸಳೆ ಆದರೆ ರುಚಿಯಾಗಿರ್ತದೆ. ಇದಾದ ಬಸಳೆ ಎಲ್ಲ ನಿಮಗೆ ಸಿಕ್ಕಿದ್ದೆ, ಇದೇ ರೀತಿ ನೀವು ಸಹ ಪುಂಡಿ ಮಾಡಿ. ಜಾಸ್ತಿ ಪುಂಡಿ ಕೂಡ ಇದಕ್ಕೆ ಮಾಡಿ ಹಾಕ್ಬೋದು, ನಾನು ಸ್ವಲ್ಪ ಪುಂಡಿ ಹಾಕಿದ್ದು.